Hi friends, welcome back to my channel. ನಾವೀಗ ಉಡುಪಿಗೆ ಬಂದಿದ್ವಿ. ಬೆಳಗ್ಗೆ ಆಗಿದೆ, ಅದಕ್ಕೆ ತಿಂಡಿ ತಿನ್ನಕ್ಕೆ ಬಂದಿದ್ದೀವಿ. ತಿಂಡಿ ಎಲ್ಲ ತುಂಬ ಚೆನ್ನಾಗಿತ್ತು. ಈ ಹೋಟೆಲಲ್ಲಿ ತುಂಬ ಕಂಟ್ರೀಸ್ದು ದುಡ್ಡೆಲ್ಲ ಇಟ್ಟಿದ್ರು. ಎಷ್ಟೊಂದು ಕಂಟ್ರೀಸ್ ಇದೆ ನೋಡಿ. ನಾನು ನೋಡಿದೆ, ನಿಮ್ಗೂ ತೋರ್ಸೋದಂತ ಅನ್ಕೊಂಡೆ. ನೀವು ನೋಡಿ ಯಾವ ಕಂಟ್ರಿದು ಇದೆ ಅಂತ. ನೋಡಿ, ಇದು ಶಂಕು ಎಷ್ಟ್ ಚೆನ್ನಾಗಿದೆ. ಅದ್ರ ಮೇಲೆ ದೇವ್ರದ್ದು ಎಷ್ಟ್ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಲ್ವಾ? ಈ ಹೋಟೆಲಲ್ಲಿ ತುಂಬಾ ದೇವ್ರದ್ದು ವಿಗ್ರಹಗಳಿತ್ತು. ಎಲ್ಲ ತುಂಬಾ ಚೆನ್ನಾಗಿತ್ತು. ಈಗ ನಾವು ತಿಂಡಿ ತಿನ್ಕೊಂಡು ಬಂದರಿಗೆ ಹೋಗ್ತಾ ಇದೀವಿ. ಒಳಗೆ ಯಾವ ಥರ ಇದೆ, ಯಾವ್ಯಾವ ಫಿಶ್ ಇದೆ ತೋರಿಸ್ತೀನಿ ಬನ್ನಿ. ನೋಡಿ, ಇದೆ ಮಲ್ಪೆ ಬಂದರ್. ಎಷ್ಟೊಂದು ಬೋಟ್ಸ್ ಇದೆ ನೋಡಿ. ಬನ್ನಿ, ಒಳಗ್ ತೋರಿಸ್ತೀನಿ. ನೋಡಿ, ಎಷ್ಟು ಪುಟಾಣಿ ಫಿಶ್ ಇದಾವೆ. ಹಿಡ್ಕೊಂಡು ತೋರಿಸ್ತೀನಿ ನೋಡಿ. ತುಂಬಾ ಚೆನ್ನಾಗಿತ್ತು ನೋಡಕ್ಕೆ. ಇಲ್ಲಿ ನೋಡಿ, ಎಷ್ಟು ಉದ್ದ ಇದೆ ಫಿಶ್ಶು. ನಾನಂತೂ ಎಲ್ಲ ಫಿಶ್ನು ಇಟ್ಕೊಂಡು ನೋಡ್ತಾ ಇದ್ದೆ. ತುಂಬ ಜಾಸ್ತಿ ಫಿಶ್ಗಳಿತ್ತು. ಬೋಟಿಂದ ಫಿಶ್ಗಳೆಲ್ಲ ತಗೊಬಂದು ಗಾಡಿಗೆಲ್ಲ ತುಂಬ್ತಾ ಇದ್ರು. ಈಗ ತಾನೇ ಒಂದು ಬೋಟ್ ಬಂತು ನೋಡಿ. ಆಂಟಿಯವರೆಲ್ಲ ಹೆಂಗ್ ತುಂಬ್ತಾ ಇದ್ದಾರೆ. ಬನ್ನಿ, ತೋರಿಸ್ತೀನಿ ಬೋಟಲ್ಲಿ ಯಾವ ಥರ ತಗೊಬಂದಿದ್ದಾರೆ ಅಂತ. ನೋಡಿ, ಎಷ್ಟೊಂದು ಫಿಶ್ ಇದೆ. ನೋಡಿ, ಹೆಂಗ್ ತುಂಬ್ತಾ ಇದ್ದಾರೆ. ಇಲ್ಲಿ ತುಂಬಿಕೊಟ್ಟಿದೆಲ್ಲ ಅಂಟಿರು ತಗೊಂಡೋಗಿ ಗಾಡಿಗೆ ಹಾಕ್ತಾ ಇದ್ರು. ನೋಡಿ, ಇವರು ಇದ್ರಲ್ಲೇ ಫಿಶ್ ಹಿಡಿಯೋದಂತೆ. ಫಿಶ್ ಹಿಡಿಯೋಕ್ಕೆ ರೆಡಿ ಮಾಡ್ಕೊತಾ ಇದ್ರು ಇವರು. ಇದರಲ್ಲಿ ಫಿಶ್ ಜಾಸ್ತಿ ಜಾಸ್ತಿ ಬರುತ್ತೆ. ಬನ್ನಿ, ಯಾವ್ಯಾವ ಥರ ಫಿಶ್ ಇದೆ ತೋರಿಸ್ಕೊಂಡು ಹೋಗ್ತೀನಿ ನೋಡಿ.
ನೋಡಿ, ಇದು ಟೂನಾ ಫಿಶ್. ಇದು ಬಾಯೊಳಗೆ ಇನ್ನೊಂದು ಫಿಶ್ ಇತ್ತು. ತುಂಬ ಥರ ಫಿಶ್ ಇತ್ತು. ನಾನು ಇಷ್ಟೊಂದು ಥರ ಫಿಶ್ ನೋಡೇ ಇರಲಿಲ್ಲ. ಎಲ್ಲದನ್ನು ನೋಡಿ ನಂಗೆ ತುಂಬ ಖುಷಿ ಆಯಿತು. ನನ್ನ ದೊಡ್ಡ ದೊಡ್ಡ ಫಿಶ್ ಎಲ್ಲ ಇತ್ತು. ನನಗಿಂತ ಉದ್ದ ಇರೋ ಫಿಶ್ ಎಲ್ಲ ಇತ್ತು. ನಾನೆಲ್ಲದನ್ನು ನೋಡ್ಕೊಂಡು ಬರ್ತಾ ಇದ್ದೆ. ನಾನೆಲ್ಲದನ್ನು ಎತ್ಕೊತಾ ಇದ್ದೆ. ನನಗೇನು ಭಯ ಆಗ್ತಿರ್ಲಿಲ್ಲ. ಅದೆಲ್ಲ ಸತ್ತೋಗಿತ್ತು. ಅದಕ್ಕೆ ನಾನೆಲ್ಲದನ್ನು ಹಿಡ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡೆ. ಅಲ್ಲಿದ್ದವರೆಲ್ಲ ತುಂಬ ಚೆನ್ನಾಗಿ ಮಾತಾಡ್ಸ್ತಾ ಇದ್ರು. ನಮ್ಮ ಮನೆಗೆ ಬಾ ಅಂತ ಕರಿತಾ ಇದ್ರು ಅವರೆಲ್ಲ. ನಾನಂತೂ ಬರಲ್ಲ ಅಂದೆ. ಅವರೆಲ್ಲ ಎತ್ಕೊಡ್ತಾ ಇದ್ರು ನಂಗೆ ಹಿಡ್ಕೊಳ್ಳೋಕ್ಕೆ. ನಾನು ಎತ್ಕೊಂಡು ಪೋಸ್ ಕೊಡ್ತಾ ಇದ್ದೆ. ಬನ್ನಿ, ಈಗ ನೋಡ್ಕೊಂಡು ಹೋಗೋಣ. ನೋಡಿ, ಇದು ಫ್ರಾನ್ಸ್. ಆದರೆ ಇದು ಬೇರೆ ಥರ ಫ್ರಾನ್ಸ್. ಆಂಟಿಗಳೆಲ್ಲ ಕ್ಲೀನ್ ಮಾಡ್ತಾ ಇದ್ರು. ಪಾಪ, ಬಿಸಿಲಲ್ಲಿ ಎಷ್ಟು ಕಷ್ಟಪಡ್ತಾ ಇದ್ದಾರಲ್ವಾ? ಬನ್ನಿ, ಮುಂದೆ ಹೋಗೋಣ.
ತೋರ್ಸು. ನೋಡ್ದೆ.
2000, 2, 2, 2, 2000, 2, 2000, 2, 2, 2, 2000, 2, 2, 2, 2000, 2, 2, 2, ಬಿಟ್ಟ 2, 2, 2, 2, 2.
ನೋಡಿ, ಇದು ಟೈಗರ್ ಫ್ರಾನ್ಸ್. ನನ್ನ ಕೈಗಿಂತ ದೊಡ್ಡದಾಗಿತ್ತು. ಇಷ್ಟು ದೊಡ್ಡ ನಾನು ನೋಡೇ ಇರಲಿಲ್ಲ.
ಎಷ್ಟಾಗ್ಲ ಇದೆ?
ನೀನು ಒಂದು ವಿಡಿಯೋದಲ್ಲಿ ಬಿದ್ದಿಲ್ಲ, ಅದಕ್ಕೆ ವಿಡಿಯೋ ಮಾಡ್ತೀನಿ. ಬಾ.
ಇದೆಲ್ಲ ಕೆಜಿ ಎಷ್ಟು?
ಇಲ್ಲ, 1200. ಒಂದು ವ್ಯಾಪಾರ ಮಾಡೋಣ, ಖಾಲಿ ಪಟ ಹೊಡೆಯುದ.
ಇದು ಬ್ಲ್ಯಾಕ್, ಇದು ವೈಟ್.
ವೈಟ್.
ಎಷ್ಟಿದು?
ಅದೆಲ್ಲ ಒಂದೂವರೆ, ಒಂದೂವರೆ ಸಾವಿರ.
ಪೂರ್ತಿ ಬುಟ್ಟಿ.
ಒಂದೂವರೆ.
ಪಾಂಪ್ಲೆಟ್, ಪಾಂಪ್ಲೆಟ್. ಒಂದೂವರೆ.
Black pomfret.
White ಇದು.
White, white.
ಅಲ್ಲಿ ಬ್ಲ್ಯಾಕ್ ಕೆಳಗಡೆ.
ಅದು ಬ್ಲ್ಯಾಕ್.
ನೋಡಿ, ಅದು ಇದು ಹಿಡ್ಕೊಂಡು ತೋರಿಸ್ತೀನಿ. ವೈಟ್, ಬ್ಲ್ಯಾಕ್. ಹಾ, ತೋರ್ಸೀಗ.
ಎಷ್ಟು ಸ್ಮೂತ್ ಆಗಿದೆ ಅದು.
Black, white. ಇಲ್ಲಿ ಇಲ್ಲಿ ಇಲ್ಲಿ.
ಅದು ಅವರು 2200 ಬಿಡ್ತೀನಿ, 2000, ಅದು ಅರ್ಥ ಆಗ್ತಿಲ್ಲ ಅಂತ ನನ್ ಭಾಷೆ ಗೊತ್ತಾಯ್ತು. 2000 ಅದು ಗೊತ್ತಾಯ್ತು. ಅವ್ರು ಇನ್ನೂ ಏನೇನೋ ಹೇಳ್ತಿದ್ದಾರೆ, ಅರ್ಥ ಆಗ್ತಿಲ್ಲ.
Flying fish. ಹಾ.
ಅಂದ ಇಲ್ಲಿ.
Flying fish.
ಇಲ್ಲಿ ಇಟ್ಕೋಬೇಕು. ಬೈಯೋದು. ಇಲ್ಲೇ ಇರೋದ್ಲಾಗ ಫಿಶ್ ಮಾರ್ಕಂಡಿ ನಿಧಾನಕ್ಕಿಡಿ.
ಇದು ಜಶ್ವಿ, ಹೌದಾ?
ನನಗೇನಿಲ್ಲ.
ಆಗಲ್ಲ, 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 ಆಗಲ್ಲ. ಗಲೀಜಾಗಿ. ಏನಂತ?
ಬಂದರ್ನ ನೋಡ್ಕೊಂಡು ನಾವು ಬೀಚಲ್ಲಿ ಹೋಗಿ ಆಟ ಆಡಿದ್ವಿ. ಆಮೇಲೆ ಉಡುಪಿ ದೇವಸ್ಥಾನ ನೋಡ್ಕೊಂಡು ಊರಿಗೆ ಹೊರಟ್ವಿ. ಇಲ್ಲಿ ನಮ್ಮ ಟ್ರಿಪ್ಪು ಮುಗೀತು. ಟ್ರಿಪ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ನೀವು ಎಂಜಾಯ್ ಮಾಡಿದ್ರಿ ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.